ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಸ್ವರ ಚಿಹ್ನೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವರ ಚಿಹ್ನೆಗಳು. ಸ್ವರಾಕ್ಷರಗಳು ಯಾವ್ಯಾವು? ಆ ಇಂದ ಔವರೆಗೂ. ಅವುಗಳಿಗೆ ಚಿಹ್ನೆಗಳು ಗುಣಿತಾಕ್ಷರಕ್ಕೆ ಸೇರಿಕೊಂಡು ಗುಣಿತಾಕ್ಷರಗಳನ್ನು ನಾವು ಉಚ್ಚಾರಣೆ ಮಾಡ್ತೀವಿ. ಹಾಗಾದರೆ ಈ ಸ್ವರಗಳು ಯಾವುವು, ಅವುಗಳ ಚಿಹ್ನೆಗಳು ಯಾವುವು, ಅವುಗಳನ್ನು ಯಾವ ರೀತಿ ಕರೀತಾರೆ, ಗುಣಿತಾಕ್ಷರಕ್ಕೆ ಯಾವ ರೀತಿಯಾಗಿ ಅವು ಆ್ಯಡ್ ಆಗುತ್ತೆ, ಎಲ್ಲವನ್ನು ಕೂಡ ನೋಡೋಣ. ಸ್ವರಗಳು ನಮಗೆ ಗೊತ್ತಿರೋ ಹಾಗೆ ಆ ಇಂದ ಔ ಅಕ್ಷರಗಳು. ಮೊದಲಿಗೆ ನೋಡಿ, ಸ್ವರಾಕ್ಷರ ಅ. ಏನಿದು ಸ್ವರಾಕ್ಷರ ಅ. ಈ ಅ ಸ್ವರಾಕ್ಷರದ ಚಿಹ್ನೆ ಇದು ತಲೆಕಟ್ಟು ಅಂತಾರೆ. ಇದರ ಹೆಸರೇನು? ತಲೆಕಟ್ಟು. ತಲೆಕಟ್ಟು. ಆ ಸ್ವರಾಕ್ಷರದ ಚಿಹ್ನೆ ತಲೆಕಟ್ಟು. ನೆಕ್ಸ್ಟು ಸ್ವರಾಕ್ಷರ ಆ. ಆ ಸ್ವರಾಕ್ಷರದ ಚಿಹ್ನೆ ಇಲಿ. ಇಲಿ. ಇದನ್ನೇ ತಲೆಕಟ್ಟಿನ ಇಲಿ. ಇದು ತಲೆಕಟ್ಟು, ಇದು ಇಲಿ. ತಲೆಕಟ್ಟಿನ ಇಲಿ. ಇದನ್ನೇ ಏನಂತಾರೆ? ಆ ಸ್ವರಾಕ್ಷರದ ಸ್ವರ ಚಿಹ್ನೆ ತಲೆಕಟ್ಟಿನ ಇಲಿ. ನೆಕ್ಸ್ಟು ಸ್ವರಾಕ್ಷರ ಇ. ಇ. ಈ ಇ ಸ್ವರಾಕ್ಷರದ ಚಿಹ್ನೆ ಗುಡಿಸು. ಗುಡಿಸು. ಈ ಸ್ವರಾಕ್ಷರದ ಚಿಹ್ನೆಯ ಹೆಸರೇನು? ಗುಡಿಸು. ನೆಕ್ಸ್ಟು ಈ ಸ್ವರಾಕ್ಷರ. ಈ ಸ್ವರಾಕ್ಷರ. ಈ ಈ ಸ್ವರಾಕ್ಷರದ ಸ್ವರ ಚಿಹ್ನೆ ಗುಡಿಸಿನ ದೀರ್ಘ. ಇದನ್ನು ಯಾವ ರೀತಿ ಬರೀತಾರೆ ನೋಡಿ, ಗುಡಿಸಿನ ದೀರ್ಘ. ಗುಡಿಸಿನ ದೀರ್ಘ. ನೋಡಿ, ಈ ಸ್ವರ ಈ ಸ್ವರಾಕ್ಷರದ ಸ್ವರ ಚಿಹ್ನೆ ಗುಡಿಸಿನ ದೀರ್ಘ. ನೆಕ್ಸ್ಟು ಉ ಸ್ವರಾಕ್ಷರ. ಉ ನೋಡಿ, ಇದು ಉ ಸ್ವರಾಕ್ಷರ. ಇದರ ಒಂದು ಸ್ವರ ಚಿಹ್ನೆ, ಉ ಸ್ವರದ ಸ್ವರ ಚಿಹ್ನೆ ಕೊಂಬು. ನೋಡಿ, ಇದು ಕೊಂಬು. ಇದನ್ನ ಕೊಂಬು ಅಂತಾರೆ. ಇದು ಉ ಸ್ವರಾಕ್ಷರ. ಉ ಸ್ವರದ ಚಿಹ್ನೆ ಕೊಂಬು. ನೆಕ್ಸ್ಟು ಸ್ವರಾಕ್ಷರ ಊ. ಏನು? ಊ. ನೋಡಿ, ಸ್ವರಾಕ್ಷರ ಊ. ಈ ಒಂದು ಊ ಸ್ವರಾಕ್ಷರದ ಸ್ವರ ಚಿಹ್ನೆ ಕೊಂಬಿನಿಲಿ. ನೋಡಿ, ಇದು ಕೊಂಬು. ಕೊಂಬಿನಿಲಿ ಅಂದರೆ ಇದನ್ನು ಕೆಳಗಡೆ ಹಿಂಗೆ ತಗೊಂಡ್ರೆ ಇದು ಕೊಂಬಿನಿಲಿ ಆಗುತ್ತೆ. ಸ್ವ ಊ ಸ್ವರಾಕ್ಷರದ ಸ್ವರ ಚಿಹ್ನೆ ಕೊಂಬಿನಿಲಿ. ನೋಡಿ, ಅ ಸ್ವರ ಚಿಹ್ನೆ ತಲೆಕಟ್ಟು, ಆ ಸ್ವರ ಚಿಹ್ನೆ ಇಲಿ ಅಥವಾ ತಲೆಕಟ್ಟಿನ ಇಲಿ, ಸ್ವರ ಚಿಹ್ನೆ ಗುಡಿಸು, ಈ ಸ್ವರ ಚಿಹ್ನೆ ಗುಡಿಸಿನ ದೀರ್ಘ. ನೋಡಿ, ಈ ಗುಡಿಸು, ಈ ಗುಡಿಸಿನ ದೀರ್ಘ, ಉ ಕೊಂಬು, ಊ ಕೊಂಬಿನಿಲಿ. ನೆಕ್ಸ್ಟು ನೆಕ್ಸ್ಟ್ ಸ್ವರಾಕ್ಷರ ರು. ಯಾವುದು? ರು. ರು ರುನ ಸ್ವರ ಚಿಹ್ನೆ ಇದು. ಇದನ್ನು ವಟ್ರಸುಳಿ ಅಂತಾರೆ. ರುನ ಸ್ವರ ಚಿಹ್ನೆ ವಟ್ರಸುಳಿ. ಇದು ಸ್ವರಾಕ್ಷರ ರು. ರು ಸ್ವರಾಕ್ಷರದ ಸ್ವರ ಚಿಹ್ನೆ ವಟ್ರಸುಳಿ. ನೆಕ್ಸ್ಟು ಸ್ವರಾಕ್ಷರ ಯಾವುದು? ಎ. ಸ್ವರಾಕ್ಷರ ಎ. ನೋಡಿ, ಸ್ವರಾಕ್ಷರ ಎ. ಎ ಸ್ವರಾಕ್ಷರದ ಸ್ವರ ಚಿಹ್ನೆ ಏತ್ವ. ನೋಡಿ, ಏತ್ವ. ನೆಕ್ಸ್ಟು ಸ್ವರಾಕ್ಷರ ಎ. ಎ ಸ್ವರಾಕ್ಷರ ಎ. ಎ ಸ್ವರಾಕ್ಷರದ ಸ್ವರ ಚಿಹ್ನೆ ಏತ್ವನ್ ದೀರ್ಘ. ನೋಡಿ, ಏತ್ವನ್ ದೀರ್ಘ. ನೆಕ್ಸ್ಟು ಸ್ವರಾಕ್ಷರ I. I ಸ್ವರಾಕ್ಷರ I. ಈ ಐ ಸ್ವರ ಚಿಹ್ನೆ ಐತ್ವ. ನೋಡಿ, ಐತ್ವ ಮೇಲೆ ಒಂದು ಏತ್ವ ಕೊಟ್ಟು ಇಲ್ಲಿ ಐತ್ವ. ಇದನ್ನ ಕ ಐತ್ವ ಕೈ ಕಾಗುಣಿತ ಬರೆಯುವಾಗ ಉಚ್ಚಾರಣೆ ಮಾಡ್ತಾರೆ. ನೆಕ್ಸ್ಟು I ಆದಮೇಲೆ ನೆಕ್ಸ್ಟು ಸ್ವರಾಕ್ಷರ ಓ. ಓ. ನೋಡಿ, ಓ. ಓ ಸ್ವರಾಕ್ಷರದ ಸ್ವರ ಚಿಹ್ನೆ ಏತ್ವ, ಓಗೆ ಓತ್ವ. ನೋಡಿ, ಇದನ್ನ ಓನ ಸ್ವರ ಚಿಹ್ನೆ ಓತ್ವ. ಓನ ಸ್ವರ ಚಿಹ್ನೆ ಓತ್ವ. ನೆಕ್ಸ್ಟು ಸ್ವರ ಚಿಹ್ನೆ ಓ ಸ್ವರ ಚಿಹ್ನೆ ನೋಡಿ, ಓ ಓ ಸ್ವರಾಕ್ಷರದ ಸ್ವರ ಚಿಹ್ನೆ, ಓ ಸ್ವರಾಕ್ಷರದ ಸ್ವರ ಚಿಹ್ನೆ ಓತ್ವಂದೀರ್ಘ. ನೋಡಿ, ಓತ್ವಂದೀರ್ಘ ಬರೆಯೋದು ಹೇಗೆ ಅಂದರೆ ಹೀಗೆ ಓತ್ವಂದೀರ್ಘ ಅಂತಾರೆ. ಓ ಸ್ವರದ ಸ್ವರ ಚಿಹ್ನೆ ಓತ್ವಂದೀರ್ಘ. ನೆಕ್ಸ್ಟ್ ಸ್ವರಾಕ್ಷರ ಔ. ಯಾವುದು? ಔ. ನೋಡಿ ಹೆಂಗೆ ತಗೊಂಡು ಔ ಅಕ್ಷರಕ್ಕೆ ಇಲ್ಲಿಂದ ಕೊಡಬೇಕು ಔ. ಈ ಔ ಸ್ವರಾಕ್ಷರದ ಸ್ವರ ಚಿಹ್ನೆನ ನಾವು ಏನಂತ ಕರಿತೀವಿ ಅಂದರೆ ಔತ್ವ. ಬರೆಯೋದು ನೋಡಿ ಹೀಗೆ ಮೇಲೆ ತಗೊಂಡು ಕೆಳಗಡೆ ಬರಬೇಕು. ಇದನ್ನು ಔತ್ವ ಅಂತಾರೆ. ಔನ ಸ್ವರ ಚಿಹ್ನೆ ಏನು? ಔತ್ವ. ನೆಕ್ಸ್ಟು ಸ್ವರಾಕ್ಷರ ಅಂ. ಹಾಗೆ ಒಂದು ಸೊನ್ನೆ ಅಂ. ಈ ಅಮ್ನ ಸ್ವರ ಚಿಹ್ನೆ ಯಾವುದು ಅಂದರೆ ಸೊನ್ನೆ. ಇದನ್ನು ಅನುಸ್ವಾರ ಅಂತ ಹೇಳ್ತಾರೆ. ಏನಂತಾರೆ? ಅಮ್ನ ಸ್ವರ ಚಿಹ್ನೆನ ಅನುಸ್ವಾರ ಅಂತ ಹೇಳ್ತಾರೆ. ನೆಕ್ಸ್ಟ್ ಸ್ವರಾಕ್ಷರ ಅಹ. ನೋಡಿ, ಹಾಗೆ ಎರಡು ಸೊನ್ನೆ ಅಹ, ಹಾಗೆ ಎರಡು ಸೊನ್ನೆ ಅಹ. ಇದರ ಒಂದು ಸ್ವರ ಚಿಹ್ನೆ ಈ ಎರಡು ಸೊನ್ನೆ. ಈ ಎರಡು ಸೊನ್ನೆನ ಎಂತ ಕರೀತಾರೆ ಅಂದರೆ ವಿಸರ್ಗ ಅಂತ ಕರೀತಾರೆ. ಎರಡು ಸೊನ್ನೆನೇನಂತ ಕರೀತಾರೆ? ವಿಸರ್ಗ. ನೋಡಿ ಇಲ್ಲಿಂದ ನೋಡಿ, ರುಗೆ ಸ್ವರ ಚಿಹ್ನೆ ಒಟ್ರಸುಳಿ, ಎಗೆ ಸ್ವರ ಚಿಹ್ನೆ ಏತ್ವ, ಎಗೆ ಸ್ವರ ಚಿಹ್ನೆ ಏತ್ವಂದೇ ದೀರ್ಘ, ಏತ್ವನ್ ಎಗೆ ಸ್ವರ ಚಿಹ್ನೆ ಏತ್ವನ್ ದೀರ್ಘ, ಐಗೆ ಸ್ವರ ಚಿಹ್ನೆ ಐತ್ವ, ಓಗೆ ಓತ್ವ. ನೆಕ್ಸ್ಟು ಓ ಸ್ವರಾಕ್ಷರಕ್ಕೆ ಓತ್ವನ್ ದೀರ್ಘ, ಓತ್ವನ್ ದೀರ್ಘ. ಔ ಸ್ವರ ಚಿಹ್ನೆ ಔತ್ವ, ಅಂ ಸ್ವರ ಚಿಹ್ನೆ ಅನುಸ್ವಾರ, ಅಹ ಸ್ವರ ಚಿಹ್ನೆ ವಿಸರ್ಗ. ಈಗ ಎಲ್ಲವನ್ನು ಕೂಡ ಒಂದ್ಸಲ ಪುನರಾವರ್ತನೆ ಮಾಡ್ತಾ ಬರೋಣ. ಸ್ವರ ಚಿಹ್ನೆಗಳು: ಅ ಸ್ವರ ಚಿಹ್ನೆ ತಲೆಕಟ್ಟು, ಆ ತಲೆಕಟ್ಟಿನ ಇಲಿ ಅಥವಾ ಇಲಿ, ಇ ಗುಡಿಸು, ಇ ಗುಡಿಸು, ಈ ಗುಡಿಸಿನ ದೀರ್ಘ, ಉ ಕೊಂಬು, ಊ ಕೊಂಬಿನಿಲಿ, ರು ಒಟ್ಟಸುಳಿ.
ಎ ಏತ್ವ, ಎ ಏತ್ವನ್ ದೀರ್ಘ, ಐ ಐತ್ವ, ಓ ಓತ್ವ, ಓ ಓತ್ವನ್ ದೀರ್ಘ, ಓ ಓತ್ವನ್ ದೀರ್ಘ, ಔ ಔತ್ವ, ಅಂ ಅನುಸ್ವಾರ, ಅಹ ವಿಸರ್ಗ. ಹೀಗೆ ನಾವು ಗುಣಿತಾಕ್ಷರ ಚಿಹ್ನೆಗಳನ್ನು ಬರಿತೀವಿ.